ಗಜೇಂದ್ರ ಕೇರ್ ಆಫ್ ದೊಡ್ಡರಸಿನಕೆರೆ ಚಿತ್ರದ ಟೀಸರ್ ಅನ್ನ ಲಾಂಚ್ ಮಾಡಲಾಗಿದೆ. ಅಂಬರೀಷ್ ಅಭಿಮಾನಿ Ambi Subbanna ನಿರ್ದೇಶನದ ಚಿತ್ರ ಅಂಬರೀಷ್ ಪುಣ್ಯ ಸ್ಮರಣೆಯಂದೇ ಟೀಸರ್ ಪೋಸ್ಟರ್ ಬಿಡುಗಡೆಯಾಗಿದ್ದು, ಮದ್ದೂರಿನ ದೊಡ್ಡರಸಿನಕೆರೆ ಬಳಿಯ ಅಂಬಿ ಸಮಾಧಿಯ ಬಳಿ ಬಿಡುಗಡೆ ಮಾಡಲಾಗಿದೆ. ಇನ್ನು ಚಿತ್ರಕ್ಕೆ ಸುಮಲತಾ ಅಂಬರೀಷ್, ಅಭಿಷೇಕ್ ಅಂಬರೀಷ್ ಶುಭ ಹಾರೈಸಿದ್ದು, ಜನವರಿ ಮೊದಲ ವಾರದಲ್ಲಿ ಚಿತ್ರ ರಾಜ್ಯಾದ್ಯಂತ ಬಿಡುಗಡೆಗೆ ಸಿದ್ಧತೆ ನಡೆದಿದೆ.
ಈ ದಿವಸ ನಮ್ಮ ರೇಬಲ್ ಸ್ಟಾರ್ ಅಂಬರೀಷ್ ಅಣ್ಣವರ ಪುಣ್ಯ ಸ್ಮರಣೆ ಕಾರ್ಯ ಪುಣ್ಯಸ್ಮರಣೆ ಕಾರ್ಯಕ್ರಮ ನಮ್ಮ ದೊಡ್ಡರಸಿನಕೆರೆಯಲ್ಲಿ ಏರ್ಪಾಡಾಗಿತ್ತು. ಈ ದಿವಸ ನಮ್ಮ ಅಂಬರೀಷ್ ಅಭಿಮಾನಿಗಳೆಲ್ಲ ನಮ್ಮ ಗಜೇಂದ್ರ ಕೇರ್ ಆಫ್ ದೊಡ್ಡರಸಿನಕೆರೆ ಚಲನಚಿತ್ರದ ಟೀಸರ್ ಮತ್ತು ಪೋಸ್ಟರನ್ನು ನಮ್ಮ ನಾಯಕರಾದಂಥ ಸುಮಲತಕ್ಕ ಮೇಡಮ್ ಮತ್ತು ಅಭಿಯಣ್ಣ ಅವ್ರ ಕೈಲೇ ನಾವು ಬಿಡುಗಡೆ ಮಾಡಿಸ್ಬೇಕು ಅಂತ ನಮ್ಮ ದೊಡ್ಡರಸಿನಕೆರೆ ಗ್ರಾಮಸ್ಥರು, ಅಭಿಮಾನಿ, ಅಂಬರೀಷ್ ಅಣ್ಣ ಅಭಿಮಾನಿಗಳು, ಎಲ್ಲರ ಅಭಿಮಾನಿಗಳು ಕೇಳ್ಕೊಂಡ್ರು. ಆದ್ದರಿಂದ ನಾವೇನು ಮಾಡಿದೆ, ಈ ಸಲ ದೊಡ್ಡರಸಿನಕೆರೆಯಲ್ಲೇ ಟೀಸರ್ ಮತ್ತು ಪೋಸ್ಟರ್ ಬಿಡುಗಡೆ ಮಾಡಬೇಕು ಅಂತ ಮಾಡಿದ್ವಿ. ಸುಮಲತಕ್ಕವರು ಮತ್ತು ಅಭಿಯಣ್ಣವ್ರು ಬಂದು ಪೋಸ್ಟ್ರು ಮತ್ತು ಟೀಸರ್ನ ಬಿಡುಗಡೆ ಮಾಡಿಕೊಟ್ರು. ನಮಗೆ ತುಂಬ ಖುಷಿ ಆಗ್ತಾಯಿದೆ.